ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಒಂದು ವಿಶೇಷ ಸುದ್ದಿಯನ್ನು ತಮಗೆ ತಲುಪಿಸೋದಕ್ಕೆ ನಾನು ಬಂದಿದ್ದೇನೆ. ಅದು ಲಾಕ್ಡೌನ್ ವಿಸ್ತರಣೆ. ಇನ್ನೂ ಒಂದು ವಾರಗಳ ಕಾಲ ಕರ್ನಾಟಕದಲ್ಲಿ ಲಾಕ್ಡೌನನ್ನು ವಿಸ್ತರಿಸಲಾಗಿದೆ. ಈ ಸಂಬಂಧಿಸಿದ ಸರ್ಕಾರಿ ಆದೇಶ ಹೊರಗಡೆ ಬಂದಿದೆ. 5 ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಕರೆದ ಮುಖ್ಯಮಂತ್ರಿಗಳು ಈ ಪ್ರಕಟಣೆಯನ್ನು ಕೂಡ ಮಾಡಿದರು. ಸೊ ಅದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಒಂದು ಪ್ಯಾಕೇಜನ್ನು ಘೋಷಣೆ ಮಾಡಿದ್ದಾರೆ. ಈ ಪ್ಯಾಕೇಜ್ಗೆ ಬಗ್ಗೆ ಬೆಳಗಿನಿಂದ ಚಾನೆಲ್ಗಳು ಹೊಡಿತಾ ಇದ್ದೀವಿ, ಎಷ್ಟು ಪ್ಯಾಕೇಜ್ ಮಾಡ್ಬೋದು, ಎಷ್ಟು ಕೋಟಿ ಕೊಡ್ಬೋದು ಅಂತ. ಮುಖ್ಯಮಂತ್ರಿಗಳು ಒಟ್ಟು 500 ಕೋಟಿ ರೂಪಾಯಿಯ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರು. ಆದರೆ ಪೂರ್ಣ 500 ಕೋಟಿ ಇಲ್ಲ. ಈ ಸರ್ಕಾರಿ ಆದೇಶ ಏನಿದೆ ಅದು ನನ್ನ ಬಳಿ ಇದೆ. ಸೊ ಅದು ಆದೇಶ ಹೇಳುತ್ತೆ, ಲಾಕ್ಡೌನ್ ಜಾರಿಯಿಂದ ತೊಂದರೆಗೀಡಾಗಿರುವ ಬೇರೆ ಬೇರೆ ವರ್ಗದವರಿಂದಲೂ ಕೂಡ ಹಲವಾರು ಮನವಿಗಳು ಬಂದಿರುವ ಹಿನ್ನೆಲೆಯಲ್ಲಿ ಆರ್ಥಿಕ ಹಿಂಜರಿತದ ನಡುವೆಯೂ ಕೂಡ ಸಂಕಷ್ಟಕ್ಕೀಡಾಗಿರುವ ವರ್ಗಗಳಿಗೆ ಈ ಕೆಳಗಿನ ಪರಿಹಾರವನ್ನು ನಾನು ಘೋಷಣೆ ಮಾಡ್ತಾ ಇದ್ದೇನೆ ಅಂಥೇಳಿ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದ್ದಾರೆ. ಮೊದಲನೇದಾಗಿ ಪವರ್ ಲೂಮ್ ನೇಕಾರರಿಗೆ, ಪ್ರತಿ ಪವರ್ ಲೂಮ್ನ ಇಬ್ಬರು ಕೆಲಸಗಾರರಿಗೆ, ಪ್ರತಿ ಪವರ್ ಲೂಮ್ಗೆ ಇಬ್ಬರು ಕೆಲಸಗಾರರಿಗೆ ಮೀರದಂತೆ ತಲಾ 3,000ದಂತೆ ಪರಿಹಾರ ನೀಡೋದಕ್ಕೆ ನಿರ್ಧರಿಸಿದೆ. ಇದರಿಂದ ಸುಮಾರು 59,000 ಪವರ್ ಲೂಮ್ಗಳಿಗೆ 35 ಕೋಟಿ ವೆಚ್ಚವಾಗಲಿದೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಅಂದರೆ ಒಂದು ಪವರ್ ಲೂಮ್ನ ಇಬ್ಬರು ಕೆಲಸಗಾರರಿಗೆ ಮಾತ್ರ. ಒಂದು ಪವರ್ ಲೂಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಸರ್ಕಾರಕ್ಕೆ ಅರಿವು ಇರಬೇಕಲ್ವ? ನೀವು ಕೆಲವರಿಗೆ ಕೊಟ್ಟು ಕೆಲವರಿಗೆ ಕೊಡದೇ ಇದ್ದರೆ, ಎರಡಕ್ಕಿಂತ ಹೆಚ್ಚು ಜನ ಪವರ್ ಲೂಮ್ನವ್ರಲ್ಲಿ ಕೆಲಸ ಮಾಡೋರಿದ್ರೆ ಏನು ಮಾಡ್ತೀರಿ ಅವರಿಗೆ? ಪವರ್ ಲೂಮ್ನಲ್ಲಿ ಆ ಕುಟುಂಬದವ್ರು ಮಾತ್ರ ಪಾಲ್ಗೊಳ್ತಾರ? ಬೇರೆಯವ್ರನ್ನ ತೆಗೆದು ಅವ್ನು ಪವರ್ ಲೂಮಲ್ಲಿ ಕೆಲಸ ಮಾಡ್ತಾನಲ್ಲ, ಎರಡು ಜನರಿಗೆ ಕೊಟ್ಬಿಟ್ಟು ಇನ್ನೊಬ್ರಿಗೆ ಕೊಡದಿದ್ರೆ ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗಲ್ವಾ? ಇದು ಯಾವ ಸೀಮೆ ಅನ್ನೋದು ನನಗೆ ಅರ್ಥ ಆಗಲ್ಲ. ಎನಿವೇ, ಇದಕ್ಕೆ 35 ಕೋಟಿ ವೆಚ್ಚ ಆಗುತ್ತೆ ಅನ್ನುವ ಮಾತನ್ನು ಮುಖ್ಯಮಂತ್ರಿಗಳು ಹೇಳ್ತಾರೆ. ಸೊ ಈ ಪವರ್ಲೂಮ್ ನೇಕಾರರು ಭಾಳ, ಈ ನೇಕಾರಿಕೆಯೇ ಸಂಕಷ್ಟಕ್ಕೆ ಸಿಲುಕಿದೆ. ನೇಕಾರರು ತೀವ್ರತರವಾದ ತೊಂದರೆಯಲ್ಲಿದ್ದಾರೆ. ಪವರ್ಲೂಮ್ ಉದ್ಯಮ ಕುಸಿತಾ ಇದೆ. ಆದರೆ ಇದಕ್ಕೆ ನೀವು ಪ್ರತಿ ಪವರ್ ಲೂಮಿಗೆ ಎರಡು ಜನರಿಗೆ ಪರಿಹಾರ ಕೊಡ್ತೀನಿ ಅಂತಾರೆ, ಅದು 3,000 ರೂಪಾಯಿ. ಇನ್ನು ಚಲನಚಿತ್ರ ಮತ್ತು ದೂರದರ್ಶನ ಮಾಧ್ಯಮದ ಅಲ್ಲಿನ ಅಸಂಘಟಿತ ಕಾರ್ಮಿಕರು ಅಂತ, ಚಲನಚಿತ್ರ ಮತ್ತು ದೂರದರ್ಶನ ಮಾಧ್ಯಮದಲ್ಲಿ ಅಸಂಘಟಿತ ಕಾರ್ಮಿಕರು, ಚಲನಚಿತ್ರೋದ್ಯಮ ಹಾಗೂ ದೂರದರ್ಶನ ಮಾಧ್ಯಮದಲ್ಲಿ ತೊಡಗಿಸಿಕೊಂಡಿರುವ ನೋಂದಾಯಿತ ಅಸಂಘಟಿತ ಕಾರ್ಮಿಕರಿಗೆ, ಕಲಾವಿದರು, ತಂತ್ರಜ್ಞರು, ಅವರನ್ನು ನೀವು ಅಸಂಘಟಿತ ಕಾರ್ಮಿಕರು ಅಂತ ಹ್ಯಾಕೆ ಕನ್ಸಿಡರ್ ಮಾಡ್ತೀರಿ ನನಗೆ ಗೊತ್ತಿಲ್ಲ. ತಲಾ ರೂಪಾಯಿ 3,000ದಂತೆ ಪರಿಹಾರ ನೀಡೋದಕ್ಕೆ ನಿರ್ಧರಿಸಿದ್ವಿ. ಇದರಿಂದ ಸುಮಾರು 22,000 ನೋಂದಾಯಿತ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ 6.6 ಕೋಟಿ ವೆಚ್ಚ ಆಗುತ್ತೆ ಅಂತ.
ಚಲನಚಿತ್ರ ಕಲಾವಿದರಿಗೆ, ಕಾರ್ಮಿಕರಿಗೆ ಆ ಯಶ್ ಒಬ್ಬಂದ್ರೆ 1.5 ಕೋಟಿ ಕೊಟ್ಟನಲ್ಲಪ್ಪ, ನೀವು ಹೋಗ್ಬಿಟ್ಟು ನಿಮ್ಮ ಸರ್ಕಾರ ಕಟ್ರಿ ನಿಮ್ಮದು, ನೀವು 6.6 ಕೋಟಿ ಕೊಡ್ತೀರಿ. ಅದನ್ನ ಕಲಾವಿದರು, ತಂತ್ರಜ್ಞರು ಯಾರು ಅಸಂಘಟಿತರೋ ಅದು ನಿಮ್ಮ ಕಾನೂನು ವ್ಯಾಪ್ತಿಯಲ್ಲಿ ಯಾರ್ಯಾರು ಬರ್ತಾರೋ ಅದಂತೂ ನನಗೆ ಗೊತ್ತಿಲ್ಲ. ಇನ್ನು ಮೀನುಗಾರರಿಗೆ ಪರಿಹಾರ, ಭಾರತ ಸರ್ಕಾರದ ಉಳಿತಾಯ ಮತ್ತು ಪರಿಹಾರ ಯೋಜನೆಯಡಿ ನೋಂದಾಯಿಸಿರುವ 18,746 ಮೀನುಗಾರರಿಗೆ ತಲಾ 3,000ಗಳ ಪರಿಹಾರ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಇದರಿಂದ 5.6 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. 18,000 ಮೀನುಗಾರರಿಗೆ. ಇದಲ್ಲದೆ ಒಟ್ಟು 7,668 ಇನ್ಲ್ಯಾಂಡ್ ದೋಣಿ ಮಾಲೀಕರಿಗೆ ತಲಾ 3,000 ರೂಪಾಯಿಯಂತೆ ಪರಿಹಾರ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಇದರಿಂದ 2.3 ಕೋಟಿ ವೆಚ್ಚ ಆಗುತ್ತೆ. ಇದಲ್ಲದೆ ಮೀನುಗಾರರ ಸಂಘಗಳಿಂದ ಒಳನಾಡು ಮೀನುಗಾರಿಕೆ ಸರ್ಕಾರಕ್ಕೆ ನೀಡಬೇಕಾಗಿರುವ ಕಾಂಟ್ರಾಕ್ಟ್ ಫೀಸ್ನಲ್ಲಿ 25% ರಿಯಾಯಿತಿಯನ್ನು ಸಹ ನೀಡೋದಕ್ಕೆ ನಿರ್ಧರಿಸಿದ್ದೀವಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದರೆ ನೋಂದಾಯಿಸಿದವರಿಗೆ ಮಾತ್ರ, ಉಳಿದವರು ಏನು ಪಾಪ ಮಾಡಿದಾರಪ್ಪ? ಈಗ ನೋಂದಣಿ ಮಾಡ್ಬೋದಾ? ಯಾವುದೇ ವಿವರಗಳು ಇಲ್ಲ. ಇನ್ನು ಮುಜರಾಯಿ ದೇವಸ್ಥಾನದ ಅರ್ಚಕರು ಮತ್ತು ಸಿಬ್ಬಂದಿ, ಮುಜರಾಯಿ ಇಲಾಖೆಯ ಸಿ ವರ್ಗದ ದೇವಸ್ಥಾನಗಳಲ್ಲಿ ಕೆಲಸ ಮಾಡುವ ಅರ್ಚಕರು, ಅಡಿಗೆ ಕೆಲಸಗಾರರು ಮತ್ತು ಸಿಬ್ಬಂದಿಗಳಿಗೆ ತಲಾ 3,000 ರೂಪಾಯಿಗಳನ್ನು ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಈ ವರ್ಗದಲ್ಲಿ ಸುಮಾರು 36,047 ಜನರಿದ್ದು ಇದರಿಂದ 10.8 ಕೋಟಿ ವೆಚ್ಚ ಆಗಲಿದೆ ಅಂತ. ಸೊ ಅರ್ಚಕರಿಗೂ ಭಾಳ ಸಿಟ್ಟು ಬಂದು ಹೋಗ್ಬಿಟ್ಟಿತ್ತು. ಯಾವುದೋ ಚಾನಲ್ನಲ್ಲಿ ಹೇಳ್ತಾಯಿದ್ರು, ಕನ್ನಡದ ಪ್ರಮುಖ ಚಾನಲ್ ನೋಡ್ತಾ ಇದ್ದೆ ಈಗ, ಅವರು ಹೇಳ್ತಾಯಿದ್ರು, ಅಯ್ಯೋ ಗೊತ್ತಾ ನಿಮಗೆ ಏನು ಅಂತ ಅಂದರೆ, ಒಂದೊಮ್ಮೆ ಇದನ್ನು ಕೊಡದಿದ್ದರೆ ಅರ್ಚಕರು ದೇವಸ್ಥಾನದಲ್ಲಿ ಸರ್ಕಾರ ಬೀಳಲಿ ಅಂತ ಪೂಜೆ ಮಾಡ್ತಿದ್ರಂತೆ. ಇನ್ನು ಆಶಾ ಕಾರ್ಯಕರ್ತರು ಕೋವಿಡ್-19 ಸೋಂಕನ್ನು ತಡೆಯೋದಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಈ ವರ್ಗದವರಿಗೆ ಸಹಾಯ ಮಾಡುವುದು ಸರ್ಕಾರದ ಆದ್ಯ ಕರ್ತವ್ಯ. ಕರ್ನಾಟಕ ಸರ್ಕಾರ ಕೋವಿಡ್-19 ತಡೆಗಟ್ಟುವಲ್ಲಿ ಫ್ರಂಟ್ ಲೈನ್ ವಾರಿಯರ್ಸ್ ಆದ ಆಶಾ ಕಾರ್ಯಕರ್ತರಿಗೆ 3,000 ರೂಪಾಯಿ ಪರಿಹಾರ ನೀಡಲು ನಿರ್ಧರಿಸಿದೆ. ಇದರಿಂದ ಒಟ್ಟು 42,574 ಆಶಾ ಕಾರ್ಯಕರ್ತರಿಗೆ ಸಹಾಯ ಆಗುತ್ತೆ. ಅಂದಾಜು 12,075 ಕೋಟಿ ವೆಚ್ಚ ಆಗುತ್ತೆ ಅನ್ನುವ ಮಾತನ್ನು ಇವರು ಹೇಳ್ತಾರೆ. ಎಸ್, ಆಶಾ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಅವರಿಗೆ ಕೊಡ್ತಾ ಇರೋದು ಎಸ್. ಹಾಗೆಯೇ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ 64,423 ಅಂಗನವಾಡಿಯ ಕಾರ್ಯಕರ್ತರು ಹಾಗೂ 59,369 ಅಂಗನವಾಡಿ ಸಹಾಯಕರಿಗೆ ತಲಾ 2,000 ರೂಪಾಯಿಯಂತೆ ಪರಿಹಾರ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಇದರಿಂದ ಸರ್ಕಾರಕ್ಕೆ ಅಂದಾಜು 24 ಕೋಟಿ ಖರ್ಚಾಗುತ್ತೆ ಅನ್ನೋದು. ಎಸ್, ಇದು ಕೂಡ ಪಾಪ ಅಂಗನವಾಡಿ ಕಾರ್ಯಕರ್ತರ ಬದುಕು ಭಾಳ ದುಸ್ತರವಾದದ್ದು, ಅವ್ರಿಗೆ ಕೊಟ್ಟಿರೋದು ಭಾಳ ಒಳ್ಳೆಯದು ಅಂತ ನಮಗೆ ಅನಿಸುತ್ತೆ. ಇನ್ನು ಶಾಲಾ ಮಕ್ಕಳಿಗೆ ಹಾಲಿನ ಪುಡಿ ನೀಡೋ ಬಗ್ಗೆ ಅಂತ ಈ ಲಾಕ್ಡೌನ್ ಸಮಯದಲ್ಲಿ ಹಾಲಿನ ಬೇಡಿಕೆ ಕಡಿಮೆಯಾಗಿದ್ದರಿಂದ ಹೈನು ಉದ್ಯಮದಲ್ಲಿ ತೊಡಗಿಸಿಕೊಂಡ ರೈತರಿಗೆ ಸಮಸ್ಯೆಯಾಗದಂತೆ ಹೆಚ್ಚುವರಿ ಹಾಲಿನ ಪುಡಿ ತಯಾರಿಸುವುದಕ್ಕೆ ನಿರ್ಧರಿಸಲಾಗಿದೆ. ಎಲ್ಲ ಶಾಲೆಗಳು ಲಾಕ್ಡೌನ್ನಿಂದ ಮುಚ್ಚಿದ್ದರೂ ಆಹಾರ ಧಾನ್ಯಗಳ ಶಾಲಾ ಮಕ್ಕಳಿಗೆ ವಿತರಿಸಲಾಗ್ತಾ ಇದ್ದು, ಹೆಚ್ಚುವರಿಗೆ ಹಾಗೆ ಆಹಾರ ಧಾನ್ಯಗಳ ಜೊತೆಗೆ ಅರ್ಧ ಕೆಜಿ ಹಾಲಿನ ಪುಡಿಯನ್ನು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ನೀಡೋಕೆ ನಿರ್ಧರಿಸಲಾಗಿದೆ. ಇದರಿಂದ ಸರ್ಕಾರ 100 ಕೋಟಿ ವೆಚ್ಚ ಆಗುತ್ತೆ ಅಂತ ಹೇಳ್ತಾರೆ. ಇದು ಒಳ್ಳೆಯ ಕಾರ್ಯ. ದವಸ ಧಾನ್ಯವನ್ನು ಅವ್ರ ಮನೆಗೆ ಕೊಡೋದಿದೆಯಲ್ಲ, ಅದು ಎಸ್ಪೆಷಲಿ ಶಾಲಾ ಮಕ್ಕಳಿಗೆ ಅವರ ಕುಟುಂಬ ಉಳ್ಕೊಳ್ಳುತ್ತೆ. ಸೊ ಈ ಮೂಲಕ ಅದು ಭಾಳ ಒಳ್ಳೆಯದು ಕೊಟ್ಟಿರೋದು. ಈಗ ಹಾಲನ್ನು ಕೊಡೋದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅದ್ರ ಜೊತೆಗೆ ಮೊಟ್ಟೆಯನ್ನು ಕೊಟ್ಟರೆ ಒಳ್ಳೆಯದಾಗಿತ್ತು. ಆದರೆ ಇವ್ರು ಏನು ಮಾಡೋದು, ಕೊಡಲ್ಲ ಮೊಟ್ಟೆನ. ಎಸ್, ಇನ್ನು ನ್ಯಾಯವಾದಿಗಳಿಗೆ ಪರಿಹಾರ. ನ್ಯಾಯವಾದಿಗಳ ಕಲ್ಯಾಣ ನಿಧಿಗೆ 5 ಕೋಟಿ ರೂಪಾಯಿ ಕೊಡೋದಕ್ಕೆ ಸರ್ಕಾರ ನಿರ್ಧರಿಸಿದೆ. ಈ ನಿಧಿಯನ್ನು ಅಗತ್ಯವಿರುವ ನ್ಯಾಯವಾದಿಗಳು ಮತ್ತು ಬೆಂಚ್ ಗುಮಾಸ್ತರಿಗೆ, ಎಸ್, ನ್ಯಾಯವಾದಿಗಳಲ್ಲೂ ಕೂಡ ಬಹಳಷ್ಟು ಜನ ವೃತ್ತಿ ಪ್ರಾರಂಭ ಮಾಡಿರ್ತಾರೆ ಕಣ್ರಿ, ಆದರೆ ಕೇಸ್ಗಳೇ ಇರಲ್ಲ. ಈಗಂತೂ ಕೇಸ್ಗಳಿಲ್ಲದೆ ಅವ್ರ ಬದುಕು ಭಾಳ ದುಸ್ತರವಾಗಿಬಿಡುತ್ತೆ. ಮೇಲೆ ನೋಡೋದು ಪಾಪ ಕರಿ ಕೋಟ್ ಹಾಕೊಂಡು ಇದು ಮಾಡಿರ್ತಾರೆ, ಬಟ್ ಕಷ್ಟ. ಅವರಿಗೂ ಒಂದು ಸಹಾಯಕ್ಕೆ ಸರ್ಕಾರ ಬಂದಿದೆ ಅನ್ಬೋದು. ಇನ್ನು ಕೈಗಾರಿಕೆಗಳಿಗೆ ಪರಿಹಾರ. MSME ಕೈಗಾರಿಕೆಗಳು ಏನಿವೆ, ಮೇ ಮತ್ತು ಜೂನ್ 2021ರ ಮಾಸಿಕ ವಿದ್ಯುತ್ ನಿಗದಿತ ಶುಲ್ಕವನ್ನು ಪಾವತಿಸುವುದರಿಂದ ವಿನಾಯಿತಿ ನೀಡಿದ್ದೀವಿ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ 114.70 ಕೋಟಿ ಏನಿದೆ ಅದು ಹೊರೆಯಾಗತ್ತೆ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕೈಗಾರಿಕೆ ಹೊರತುಪಡಿಸಿ ಇತರ ಕೈಗಾರಿಕೆಗಳ ಗ್ರಾಹಕರು ಮೇ ಮತ್ತು ಜೂನ್ 21ರ ಮಾಯಗಳ ಮಾಸಿಕ ವಿದ್ಯುತ್ ನಿಗದಿ ಶುಲ್ಕ ಪಾವತಿಸುವುದನ್ನು ದಿನಾಂಕ 37ವರೆಗೆ ಮುಂದೂಡಲಾಗುತ್ತೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಸುಮಾರು 5.56 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಎರಡೂ ಕ್ರಮಗಳಿಂದ ಸುಮಾರು 3 ಲಕ್ಷ ಅನುಕೂಲ ಆಗಿದೆ. ಸಾಮಾನ್ಯ ಜನರಿಗೂ ಕೂಡ ನೀವು ಮಾಡ್ಬೋದಾಗಿತ್ತಲ್ವ? ನೀವು ಕೈಗಾರಿಕೆಗಳಿಗೆ ಮಾಡಿದ್ದೀರಿ, ಇನ್ನು ಸಾಮಾನ್ಯ ಮಧ್ಯಮ ವರ್ಗದ ಜನ ಏನಿದ್ದಾರೆ, ಹಾಗೆಯೇ ರೈತರು, ಕೃಷಿ ಕೂಲಿ ಕಾರ್ಮಿಕರು, ಅವ್ರ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ. ಸೊ ನೀವು ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ಜನ ಏನಿದ್ದಾರೆ ಅವರ ಸಲುವಾಗಿ ಯಾವ ಯೋಜನೆಯನ್ನು ಕೂಡ ನೀವು ಈ ಪ್ಯಾಕೇಜ್ನಲ್ಲಿ ಪ್ರಕಟ ಮಾಡಿಲ್ಲ, ಯಾವುದೂ ಇಲ್ಲ. ಇದನ್ನು ಒಂಥರ ಈ ಆಯ್ಕೆ ನೋಡಿದರೆ ನನಗೆ ಆಶ್ಚರ್ಯ ಕಾಣುತ್ತೆ. ಇನ್ನೊಂದು, ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ರು ಅಂದರೆ, ನಾವು ಒಟ್ಟು ಸುಮಾರು 500 ಕೋಟಿಯನ್ನು ಇದಕ್ಕಾಗಿ ಖರ್ಚು ಮಾಡ್ತಿದ್ದೀವಿ ಅಂತ. ಬಟ್ ಆದರೆ ಈ ಆದೇಶದ ಪ್ರಕಾರ 323 ಕೋಟಿ ರೂಪಾಯಿಯನ್ನು ಸರ್ಕಾರ ಎರಡನೇ ಪ್ಯಾಕೇಜ್ನಲ್ಲಿ ಮಾಡಿದೆ. ಇದೆಂಥ ರಾಕ್ಷಸನ ಹೊಟ್ಟೆಗೆ ಅರೆಮಜ್ಜಿಗೆ ಅಂತಾಗೆ. ಮತ್ತು ಇದಕ್ಕೆ ಯಾವ, ನಾನು ಕೊಟ್ಟಿದ್ದನ್ನು ವಿರೋಧ ಮಾಡಲ್ಲ. ಎಸ್, ಕೆಲವರು ಯೋಗ್ಯವಾದ್ದನ್ನೇ ಕೊಟ್ಟಿದ್ದೀರಿ, ನಾನು ಅದು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು. ಆದರೆ ನಿಮ್ಮ ಓವರಾಲ್ ಒಂದು ನಿಮ್ಮ ಕ್ಯಾನ್ವಾಸ್ ಏನಿದೆ ಅದು ನನಗೆ ಅರ್ಥ ಆಗಲ್ಲ. ಮತ್ತು ನಿಮಗೊಂದು ಬೃಹತ್ತಾದ ನೋಟ ಇಲ್ಲ ಅಂತ.
ನೀವು ಯಾರಿಗೆ ಅಡ್ರೆಸ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ನಿಮಗೆ, ಅಲ್ವಾ? ನೀವು ಇದೆಲ್ಲವನ್ನು ಮಾಡ್ತೀರಿ. ಫಾರ್ ಎಕ್ಸಾಂಪಲ್, ಇಂದಿರಾ ಕ್ಯಾಂಟೀನ್ ಊಟ ನಗರಗಳಿಗೆ ಸಂಬಂಧಪಟ್ಟಿದ್ದು ಅಲ್ವಾ, ಅದನ್ನು ವಿಸ್ತರಿಸೋದಕ್ಕೆ ಏನು ಮಾಡ್ತಿದ್ದೀರಿ ಅನ್ನೋದು ಮುಖ್ಯ ಆಗಿತ್ತು. ಹಾಗೆ ಗ್ರಾಮಾಂತರ ಪ್ರದೇಶದಲ್ಲಿ ಕೊಡೋ ಪಡಿತರ ಏನಿದೆ ಅದರಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಬೋದು, ಹೆಚ್ಚಿನ ಪಡಿತರವನ್ನು ಕೊಡ್ಬೋದಾ? ಹಾಗೆ ವಿದ್ಯುತ್, ವಾಟರ್ ಬಿಲ್ ನಗರಗಳಲ್ಲಿ, ಪಟ್ಟಣಗಳಲ್ಲಿ ಅದನ್ನು ಮುಂದೂಡೋಕ್ಕೆ ಸಾಧ್ಯ ಇತ್ತ? ಇಂಥ ಆಲೋಚನೆ, ಯಾಕಂದರೆ ನಿಮ್ಮ ಕೈಲಿ ದುಡ್ಡಿಲ್ಲ, ನೀವು ಮಾಡಬೇಕು ಅನ್ನೋದಕ್ಕೆ ಕಾಟಾಚಾರಕ್ಕೆ ಇದನ್ನೆಲ್ಲ ಮಾಡೋದಂತೆ ನನಗೆ ಕಾಣುತ್ತೆ. ಆದ್ದರಿಂದ ಉಳಿದ ರಾಜ್ಯಗಳಿಗೆ ಹೋಲಿಸಿದರೆ ನಾವು ಏನನ್ನೂ ಮಾಡಿಲ್ಲ. ಸಹಕಾರಕ್ಕೆ ಏನು ಸರ್ಕಾರಕ್ಕೆ ಸಾಮಾನ್ಯ ಜನರ ಕಳಕಳಿ ಇಲ್ವೇನೋ ಅನಿಸುತ್ತೆ. ಆದ್ದರಿಂದ ಈ 300 ಚಿಲ್ಲರೆ ಕೋಟಿ ರೂಪಾಯಿ ಏನಿದೆ ಇದು ಯಾವ ಲೆಕ್ಕಕ್ಕೂ ಇಲ್ಲ, ಸುಮ್ಮನೆ ಪೇಪರ್ಗಳಲ್ಲಿ ಬರೋದಕ್ಕಷ್ಟೇ. ಯಾಕೆಂದರೆ ಕಳೆದ ಪ್ಯಾಕೇಜು ಅದಕ್ಕೂ ಹಿಂದಿನ ಪ್ಯಾಕೇಜ್ಗಳೇ ಹೆಚ್ಚು ಜನರಿಗೆ ತಲುಪಿಲ್ಲ. ಆಟೋ ರಿಕ್ಷಾದವ್ರಿಗೆ ಕೊಟ್ಟಿರ್ಬೋದು, ಇನ್ನೊಂದಿರ್ಬೋದು, ಭಾಳಷ್ಟು ಜನ ಹೇಳ್ತಿದ್ದಾರೆ. ಆದರೆ ಓವರಾಲ್ ನಿಮ್ಮ ನೋಟದಲ್ಲಿ ಸಮಸ್ಯೆ ಇದೆ, ನಿಮಗೆ ವಿಸ್ತೃತವಾದ ಒಂದು ನೋಟ ಇಲ್ಲ. ಯಾಕೆಂದರೆ ನಿಮಗೆ ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗಿಲ್ಲ. ಈ ಸೊಸೈಟಿ, ಇದ್ರ ಕಾಂಪ್ಲೆಕ್ಸಿಟೀಸು, ಇಲ್ಲಿ ಬಡತನ, ಇಲ್ಲಿ ಕೆಳಮಧ್ಯ ವರ್ಗದ ಕೆಳ ಹಂತದ ಜನ, ಮಧ್ಯಮ ವರ್ಗದ ಜನ, ಅವರ ಸಮಸ್ಯೆಗಳೇನು ಅದು ನಿಮಗೆ ಅರ್ಥ ಆಗಿಲ್ಲ ಅನ್ನೋದು ನನಗೆ ಅರ್ಥ ಆಗಿದೆ. ಎಸ್, ಇದು ಒಂದು ವಿಶೇಷ ವಿಶ್ಲೇಷಣೆ ಈ ಒಂದು ಪ್ಯಾಕೇಜ್ ಬಗ್ಗೆ. ನಮಸ್ಕಾರ.